ಶರವೇಗದಲ್ಲಿ ಓಡುತ್ತಿದೆ ನನ್ನ ಗಾಡಿ. ಅವರು ಪಲ್ಲವಿಗೆ ಹಾನಿ ಮಾಡುತ್ತಾರೆಂದು ನನಗೆ ಚೆನ್ನಾಗಿ ಗೊತ್ತಿತ್ತು. ನನ್ನ ಹಳೇ ಮನೆಯ ತನಕ ಬಂದಿದ್ದಾರೆಂದರೆ ಅವರೆಂಥ ಕ್ರಿಮಿನಲ್ ಇರಬಹುದು? ಆಶ್ಚರ್ಯವಾಯಿತು. ರಪ್ಪನೆ ಬ್ರೇಕ್ ಒತ್ತಿ ಆ ಹೆಂಗಸು ಹೇಳಿದ ದಾರಿಯಲ್ಲಿ ಓಡು ನಡಿಗೆಯಲ್ಲಿ ಸಾಗಿದೆ. ಕೊನೆಗೂ ಆ ಪಾಳು ಮನೆ ಕಾಣಿಸಿತ್ತು. ಅಲ್ಲಿ ನನ್ನ ಪಲ್ಲವಿ ಅಲ್ಲಿದ್ದಾಳೆಂದು ನೆನೆದಾಗಲೇ ಹೃದಯ ಬೆಚ್ಚಿತ್ತು. ಕೂಡಲೇ ಒಳನಡೆದರೆ ಅಲ್ಲಿ ನನಗೆ ಆಶ್ಚರ್ಯ ಕಾದಿತ್ತು. ಅಲ್ಲಿ ಆ ಇಬ್ಬರೊಂದಿಗೆ ನನ್ನ ಅಮ್ಮ ಕೂಡ ಇದ್ದಾಳೆ. ಭಾಗ್ಯಳ ಕೈಗಳನ್ನು ಹಿಂದಕ್ಕೆ ಕಟ್ಟಿ ಒಂದೆಡೆ ಕಂಬಕ್ಕೆ ಬಿಗಿದಿದ್ದಾರೆ. ಕಂಡ ನನಗೆ ಅತ್ಯಾಶ್ಚರ್ಯ. ಬರುವಾಗ ಅವಳೊಂದಿಗೆ ಮಾತಾಡಿ ಬಂದಿದ್ನಲ್ಲ, ಅದ್ಯಾವ ಸಂದೀಲಿ ಈ ಕೆಲಸ ಮಾಡಿದ್ರು ಕಿರಾತಕರು? ಅರ್ಥವಾಗ್ತಿಲ್ಲ. ಮತ್ತೆ ನನ್ನ ಪಲ್ಲವಿ? ಅವಳಿಗಾಗಿ ಕಣ್ಣೋಟ ಅತ್ತಿತ್ತ ಓಡಾಡತೊಡಗಿತು. ಅಮ್ಮನಿಗೆ ಹಿಂಸೆಯಾಗುತ್ತಿರುವುದು ಸಹಿಸದೆ ಅಮ್ಮಾ ಎಂದು ನಾನು ಚೀರಿದರೆ ಬಹಳ ಆಯಾಸಗೊಂಡಿದ್ದ ನನ್ನ ತಾಯಿ ಅತ್ತ ಕೈ ತೋರಿದಳು. ಅಲ್ಲಿ ಒಂದೆಡೆ ನಿಂತಿದ್ದ ಪಲ್ಲವಿ ನನ್ನ ಬಳಿ ಬರುವ ಪ್ರಯತ್ನ ಮಾಡಿ ದೊಪ್ಪನೆ ನೆಲಕ್ಕೆ ಬಿದ್ದಳು. ಮತ್ತೆ ಮೇಲೇಳಲಿಲ್ಲ. ನನ್ನ ಸ್ಥಿತಿ ಏನು ಹೇಳಲಿ? ಜೀವವೇ ಹೋದಂತಾಯಿತು. ಪಲ್ಲವೀ! ಸೂರು ಕಿತ್ತು ಹೋಗುವಂತೆ ಕಿರುಚಿಕೊಂಡೆ. ನನ್ನವಳ ಅವಸ್ಥೆ ಚಿಂತಾಜನಕವಾಗಿತ್ತು. ಅಲ್ಲಲ್ಲಿ ರಕ್ತದ ಕಲೆಗಳನ್ನು ಕಂಡು ಮತ್ತಷ್ಟು ಬೆಚ್ಚಿದೆ. ಇಷ್ಟಕ್ಕೆಲ್ಲ ಕಾರಣರಾದವರ ಮೇಲೆ ರೋಷ ಉಕ್ಕಿತು. ನನ್ನ ಕೋಪ ನೆತ್ತಿಗೇರುವ ಮೊದಲು ಅವರೇ ನನ್ನ ಕಣ್ಮುಂದೆ ಬಂದರು. ಓ ಭಾವನವರು, ಇಲ್ಲಿ ತನಕ ಬಂದ್ಬಿಟ್ಟಿದ್ದೀರಿ? ಪರ್ವಾಗಿಲ್ಲ, ಹೆಂಡ್ತಿ ಮೇಲೆ ಬಹಳ ಪ್ರೀತಿ ಅನ್ಸುತ್ತೆ. ಮೊದಲೊಬ್ಬ ವ್ಯಂಗ್ಯವಾಡಿದ. ನೀನು ಅರ್ಧಂಬರ್ಧ ಮಾಹಿತಿ ಕೊಟ್ರೆ ನಮಗೆ ಗೊತ್ತಾಗಲ್ಲ ಅನ್ಕೊಂಡಿದ್ಯಾ? ಆ ದಿನದಿಂದ ನಿಮ್ಮನ್ನ ಹುಚ್ಚರಂತೆ ಹುಡುಕಾಡ್ತಿದೀವಿ ಗೊತ್ತಾ? ಇವತ್ತು ನಮ್ಮ ಆಸೆ ಈಡೇರ್ತು. ಗಹಗಹಿಸಿ ನಕ್ಕರು ಸಹೋದರರು. ಅವರ ವ್ಯಂಗ್ಯ ಮಾತುಗಳು ನನ್ನನ್ನು ಮತ್ತಷ್ಟು ಸಿಟ್ಟಿಗೇಳಿಸಿತ್ತು. ಏಯ್ ನಾಯಿಗಳ, ನಿಮ್ಮಂಥ ಅಣ್ಣ ತಮ್ಮಂದ್ರು ಯಾವ ಹೆಣ್ಣಿಗೂ ಸಿಗ್ಬಾರ್ದು. ಬರೀ ಒಂದಿಷ್ಟು ಮಣ್ಣಿಗಾಗಿ, ಬಿಟ್ಟಿ ಅಂತಸ್ತಿಗಾಗಿ ಅವಳನ್ನಿಷ್ಟು ಹಿಂಸೆ ಮಾಡ್ತಿದ್ದೀರಲ್ಲ, ನೀವು ನಿಜವಾಗ್ಲೂ ಮನುಷ್ಯರಾ? ಅದೆಷ್ಟು ರೋಷವಿತ್ತೆಂದರೆ ಮಾತು ಮುಗಿಯುವ ಮುನ್ನ ಇಬ್ಬರಿಗೂ ನಾಲ್ಕೈದು ಬಾರಿಸಿಬಿಟ್ಟೆ. ಪಲ್ಲವಿ ಮೇಲೆ ಹಲ್ಲೆ ಮಾಡಿದ್ದ ದೊಣ್ಣೆಗಳು ಈಗ ನನ್ನತ್ತ ತಿರುಗಿದವು. ಅವುಗಳಿಂದ ತಪ್ಪಿಸಿಕೊಂಡು ಅವರನ್ನು ಸೆದೆಬಡಿಯುವ ವೇಳೆ ಹೈರಾಣಾಗಿದ್ದೆ ನಾನು. ನಾನು ಒಬ್ಬನನ್ನು ಹಿಡಿದು ಹೊಡೆಯುವ ವೇಳೆ ಮತ್ತೊಬ್ಬ ನನ್ನ ತಾಯಿಯ ಬಳಿ ಹೋಗಿ ಅವಳ ಮುಡಿಗೆ ಕೈ ಹಾಕಿದ್ದ. ಏಯ್ ಬಾಲು, ಅವನಿಗೆ ಒಂದೇಟು ಬಿದ್ರೂ ನಿನ್ನ ತಾಯಿ ಜೀವ ಹೋಗುತ್ತೆ ಎಂದವನು ಅವಳತ್ತ ಚೂಪಾದ ಕತ್ತಿ ಹಿಡಿದ. ಅಮ್ಮನ ಮೊಗದಲ್ಲಿದ್ದ ಗಾಬರಿ ಕಂಡು ನನ್ನ ಕೈಕಾಲು ಆಡುತ್ತಿಲ್ಲ. ನಾನು ಹಿಡಿದುಕೊಂಡಿದ್ದ ಮನೆಹಾಳನಿಗೆ ಚೆನ್ನಾಗಿ ಬಾರಿಸಿ ಕೈ ತಿರುಚಿ ಬದಿಗೆಸೆದೆ. ನನ್ನ ಈ ಕೃತ್ಯಕ್ಕೆ ಕೋಪಗೊಂಡ ಮತ್ತೊಬ್ಬ ಅಮ್ಮನತ್ತ ಕತ್ತಿ ಬೀಸಿದ. ಅಮ್ಮಾ!
ಎಂದು ನಾನು ಅರಚಿಕೊಂಡರೆ ಅತ್ತ ಕಡೆ ಅಮ್ಮ ಪಲ್ಲವೀ ಎಂದು ನನಗಿಂತ ಜೋರಾಗಿ ಕೂಗಿಕೊಂಡಿದ್ದಳು. ಬಿಗಿಯಾಗಿ ಮುಚ್ಚಿದ ಕಂಗಳನ್ನು ತೆರೆದಾಗ ಆ ದೃಶ್ಯ ನನ್ನನ್ನು ನಡುಗಿಸಿಬಿಟ್ಟಿತು. ಮೇಲೇಳಲು ಕಷ್ಟಪಡುತ್ತಿದ್ದ ಪಲ್ಲವಿ ಅದಾವ ಗಳಿಗೆಯಲ್ಲಿ ಕತ್ತಿಗೆ ಅಡ್ಡ ಬಂದಳು ತಿಳಿಯಲಿಲ್ಲ. ನನ್ನವಳು ರಕ್ತದ ಮಡುವಲ್ಲಿ ಬಿದ್ದಿದ್ದಳು. ಅಮ್ಮನಿಗೆ ಏನು ಮಾಡಬೇಕೆಂದು ತಿಳಿಯುತ್ತಿಲ್ಲ. ಅವಳನ್ನು ಮಡಿಲಿಗೆಳೆದುಕೊಂಡು ಹೊಟ್ಟೆ ಸೀಳಿ ಉಕ್ಕುತ್ತಿದ್ದ ರಕ್ತವನ್ನು ಒತ್ತಿ ಹಿಡಿದಳು. ಈ ಬಾಲುವಿನ ಅಸ್ತಿತ್ವ ಅವಳು. ಅವಳಿಲ್ಲದೆ ಉಸಿರಿಲ್ಲವೆಂದು ಬದುಕಿದ ನನಗೆ ಅವಳನ್ನು ಇಂಥ ಸ್ಥಿತಿಯಲ್ಲಿ ನೋಡಲಾಗುತ್ತಿಲ್ಲ. ಕೈಗೆ ಸಿಕ್ಕ ದೊಣ್ಣೆಯಿಂದ ಇಬ್ಬರು ಅಣ್ಣ ತಮ್ಮಂದಿರನ್ನು ಚೆನ್ನಾಗಿ ಬಡಿದಿದ್ದೆ. ಅವರು ನೆಲಕಚ್ಚಿದರೂ ನನ್ನ ಕೋಪ ಕಡಿಮೆಯಾಗಿರಲಿಲ್ಲ. ಬಾಲು ಬೇಗ ಬಾ, ಆಸ್ಪತ್ರೆಗೆ ಕರ್ಕೊಂಡು ಹೋಗೋಣ. ಕಂಪಿಸುವ ಧ್ವನಿಯಲ್ಲಿ ಅಮ್ಮ ಕೂಗಿದಾಗ ಎಲ್ಲವನ್ನೂ ಅಲ್ಲೇ ಬಿಟ್ಟು ಹೊರಟೆ ಆಸ್ಪತ್ರೆ ಕಡೆಗೆ. ನನ್ನ ಜೀವ ಪಲ್ಲವಿ ಅದಾಗಲೇ ಪ್ರಜ್ಞೆ ತಪ್ಪಿದ್ದಳು. ಅವಳನ್ನು ಹೀಯಾಳಿಸಲು ಯಾವ ಮಾರ್ಗವನ್ನೂ ಬಿಡದ ನನ್ನ ತಾಯಿ ಈಗ ಪಶ್ಚಾತ್ತಾಪದಲ್ಲಿ ಬೇಯುತ್ತಿದ್ದಾಳೆ. ಎಲ್ಲವೂ ಸರಿಯಿದ್ದಾಗ ಅವಳ ಬೆಲೆ ತಿಳಿಯಲಿಲ್ಲ. ನಾನು ಒಳ್ಳೆಯವಳು ಎಂದು ಸಾಬೀತು ಮಾಡಿದ ಪಲ್ಲವಿ ಈಗ ಎಲ್ಲವನ್ನೂ ಮರೆತು ಆಸ್ಪತ್ರೆ ಗೆಳತಿಯಾದಳು. ನನ್ನಂತಹ ಅಸಹಾಯಕ ಪರಿಸ್ಥಿತಿ ಯಾರಿಗೂ ಬರಬಾರದು. ಇದಕ್ಕೆಲ್ಲ ಮೂಲ ಕಾರಣವಾಗಿದ್ದ ಅಮ್ಮ ಹಾಗೂ ಅವಳ ತವರನ್ನು ದೂಷಿಸುವುದೋ ಅಥವಾ ನನ್ನ ನಂಬಿ ಬಂದ ಹೆಣ್ಣಿಗೆ ಹಂತ ಹಂತವಾಗಿ ನೋವು ಕೊಟ್ಟಿದ್ದಕ್ಕೆ ಪಶ್ಚಾತ್ತಾಪ ಪಡುವುದೋ ತಿಳಿಯುತ್ತಿಲ್ಲ. ಜೋಪಾನವಾಗಿ ಕಾಪಾ ಕಾಪಾಡುತ್ತೇನೆಂದು ಅಂದುಕೊಂಡಿದ್ದೆ. ಆದರೆ ಎಲ್ಲ ನನ್ನ ಕೈ ಮೀರಿ ಅವಳು ಪುನಃ ದುಃಖ ಪಡುವಂತಾಯಿತು. ಮಿಸ್ಟರ್ ಬಾಲಕೃಷ್ಣ? ಯಾರೋ ಪರಿಚಿತರು ಕರೆದಾಗ ಕಣ್ಣೊರೆಸಿಕೊಂಡು ಅತ್ತ ತಿರುಗಿದರೆ ಅಲ್ಲಿ ಒಂದಿಷ್ಟು ಪೊಲೀಸರ ದಂಡು ನಿಂತಿತ್ತು. ನಿಮ್ಮ ವೈಫ್ ಮೇಲೆ ಹಲ್ಲೆ ಮಾಡಿದವ್ರನ್ನ ಅರೆಸ್ಟ್ ಮಾಡಿದೀವಿ. ಮಿಸಸ್ ಬಾಲಕೃಷ್ಣ ಅವರ ಆರೋಗ್ಯದ ಕುರಿತು ವಿಚಾರಿಸೋಕೆ ಬಂದ್ವಿ. ಅಂದಹಾಗೆ ಇದೆಲ್ಲ ಯಾವ ಕಾರಣಕ್ಕೆ ಅಂತ ತಿಳ್ಕೋಬಹುದಾ? ಅವರೇನೋ ವಿಚಾರಣೆಯ ಉತ್ಸಾಹದಲ್ಲಿದ್ದರು. ಆದರೆ ನನ್ನ ತಲೆಯಲ್ಲಿ ಕಾಡುತ್ತಿದ್ದದ್ದು ಒಂದೇ ಪ್ರಶ್ನೆ, ಪೊಲೀಸ್ ಕಂಪ್ಲೇಂಟ್ ಕೊಟ್ಟಿದ್ಯಾರು? ಮಿಸ್ಟರ್ ಬಾಲಕೃಷ್ಣ ಮತ್ತೊಮ್ಮೆ ಎಚ್ಚರಿಸಿದರು. ಸರ್, ಇಷ್ಟಕ್ಕೆಲ್ಲ ಕಾರಣ ಕೇವಲ ಆಸ್ತಿ ಸರ್. ಅದು ನನ್ನ ಪಲ್ಲವಿ ಹೆಸರಲ್ಲಿತ್ತು. ಅವರು ಬೇರಾರಲ್ಲ ಸರ್. ಸಂಬಂಧದಲ್ಲಿ ಅವರಿಬ್ಬರೂ ಪಲ್ಲವಿಗೆ ಅಣ್ಣಂದ್ರು. ಅವಳಿಂದ ಆಸ್ತಿ ಕಿತ್ಕೊಳ್ಳೋಕೆ ಈ ರೀತಿ ನಡ್ಕೊಂಡಿದ್ದಾರೆ. ಪಲ್ಲವಿ ಆಸೆಯಂತೆ ಹೇಗಾದರೂ ಮಾಡಿ ಆ ಆಸ್ತಿನ ಅನಾಥಾಶ್ರಮಕ್ಕೆ ತಲುಪಿಸ್ಬಿಡಿ. ಅವಳ ಜೀವಕ್ಕೆ ಕಂಟಕ ತಂದ ಆಸ್ತಿ ನಮಗೆ ಬೇಡ. ಆ ಹಂತಕರ ಬಳಿಯೂ ಅದು ಉಳಿಬಾರ್ದು. ಇದೊಂದು ಸಹಾಯ ಮಾಡಿ ಸರ್. ಅವರ ಮುಂದೆ ಕೈ ಜೋಡಿಸಿ ಬೇಡಿಕೊಂಡು ಅತ್ತು ಬಿಟ್ಟೆ. ನನ್ನವಳ ಸ್ಥಿತಿ ನೆನೆದು ಜೀವ ನಡುಗುತ್ತಿದೆ. ಆಸ್ತಿಗಾಗಿ ಇಂತಹ ಕೃತ್ಯವಾಗುತ್ತದೆಂದು ನನಗೂ ಇಂದೇ ತಿಳಿದಿದ್ದು. ನೀವೇನು ಚಿಂತೆ ಮಾಡಬೇಡಿ. ಅವರಿಬ್ಬರೂ ಈಗಾಗಲೇ ಪೊಲೀಸ್ ಅತಿಥಿ ಆಗಿದ್ದಾರೆ. ಉಳಿದ ಕೆಲಸ ಸುಲಭವಾಗಿ ಸಾಗುತ್ತೆ. Take care of your wife ಎಂದು ಪೊಲೀಸರ ಪಡೆ ಆಸ್ಪತ್ರೆ ಆವರಣ ದಾಟುತ್ತಲೇ ಒಳ ಬಂದಿದ್ದ ಸುಮಂತ್.
ಈಗ ಪಲ್ಲವಿ ಹೇಗಿದ್ದಾರೆ? ನೀನೇನು ಚಿಂತೆ ಮಾಡಬೇಡ ಕಣೋ, ಪೊಲೀಸರು ಅವರನ್ನು ಹಿಡ್ದಾಯಿತು. ಇನ್ನು ಸರಿಯಾಗಿ ರುಬ್ತಾರೆ. ನನ್ನ ಭುಜ ಅದುಮಿ ಧೈರ್ಯ ಹೇಳಿದ್ದ ಸುಮಂತನೇ ದೂರು ಕೊಟ್ಟ ಆಸಾಮಿ ಎಂದು ತಿಳಿಯಿತು. ಕಣ್ಣೊರೆಸಿಕೊಂಡು, ನೀನ್ಯಾವಾಗ ಬಂದೆ ಎಂದೆ. ನಿನ್ನೆ ರಾತ್ರಿ ಬಂದೆ. ಅಮ್ಮ ನೀನಿನ್ನೂ ಮನೆಗೆ ಬಂದಿಲ್ಲ ಅಂತ ಗಾಬರೀಲಿ ಕಾಲ್ ಮಾಡಿದ್ರು. ಆ ರಾತ್ರಿ ನನಗೂ ಆತಂಕ ಜಾಸ್ತಿ ಇತ್ತು. ಅದಕ್ಕೆ ಹೊರಟು ಬಂದೆ. ಬೆಳಿಗ್ಗೆ ಅದೇನೋ ಸಾಮಾನು ತರ್ತೀನಿ ಅಂತ ಹೋದ ಅಮ್ಮ ಬಹಳ ಹೊತ್ತಾದರೂ ತಿರುಗಿ ಬರಲೇ ಇಲ್ಲ. ನನಗೆ ಆತಂಕ ಆಯಿತು. ಹೋಗಿ ಹುಡುಕಾಡಿದಾಗ ಯಾರೋ ಅಮ್ಮನ ಬಾಯಿ ಕಟ್ಟಿ ಎತ್ತಿ ಜೀಪಿಗೆ ಹಾಕ್ಕೊಂಡ್ರು ಅಂತ ಕಂಡೆ. ಏನು ಮಾಡಬೇಕು ಅಂತ ತೋಚಲಿಲ್ಲ. ಮೊದಲು ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಟ್ಟು ಅವ್ರ ಜೊತೆ ಗಾಡಿ ನಂಬರ್ ಜೊತೆ ಹುಡ್ಕೊಂಡು ಹೋದೆ. ನಾವು ಬರೋ ವೇಳೆ ಎಲ್ಲ ಮುಗ್ದಿತ್ತು. ಪೂರ್ತಿ ವಿಚಾರ ತಿಳಿಸಿದ ಸುಮಂತ್ ಸುಸ್ತಾದವನಂತೆ ಕುರ್ಚಿಗೆ ಕುಸಿದ. ದೂರದಲ್ಲಿ ಶಾಂತವಾಗಿ ಸುಮ್ಮನೆ ಕುಳಿತಿದ್ದ ತಾಯಿಯನ್ನು ಒಮ್ಮೆ ನಿರ್ಭಾವುಕನಾಗಿ ನೋಡಿದೆ. ಈಗೇನು ಹೇಳಬೇಕು ತಿಳಿಯುತ್ತಿಲ್ಲ. ಸಮಯ ಉರುಳುತ್ತಿತ್ತು. ಡಾಕ್ಟರ್ ಕಡೆಯಿಂದ ಯಾವುದೇ ಪ್ರತಿಕ್ರಿಯೆ ಇರಲಿಲ್ಲ. ನನ್ನವಳ ದೇಹದಿಂದ ಬೇಕಾದಷ್ಟು ರಕ್ತ ಹೊರಹೋಗಿದ್ದ ಕಾರಣ ಅವಳಿಗೆ ರಕ್ತದಾನ ಮಾಡಬೇಕಾಯಿತು. ಯಾವ ಕೊರತೆಯೂ ಆಗದಂತೆ ಮುತುವರ್ಜಿ ವಹಿಸಿದರೂ ಆತಂಕ ಮಾತ್ರ ಕಡಿಮೆಯಾಗಲಿಲ್ಲ. ಅವಳು ಹುಷಾರಾಗಿ ಬರ್ತಾಳೆ ಎಂಬ ಮಾತನ್ನು ಯಾರೂ ಆಡುತ್ತಿಲ್ಲ. ಅವಳ ದೇಹಕ್ಕಾದ ಹಾನಿ ಸಣ್ಣ ಪುಟ್ಟದ್ದಲ್ಲ. ಹಾಗಾಗಿ ನಾನು ದೇವರಲ್ಲಿ ಮೊರೆಯಿಡುತ್ತಿದ್ದೆ. ಪೇಷಂಟ್ ಕಡೆಯವರು ಬನ್ನಿ ಎಂದ ತಕ್ಷಣ ಬಿಟ್ಟ ಬಾಣದಂತೆ ಓಡಿದೆ. She is in critical condition. ಇಪ್ಪತ್ನಾಲ್ಕು ಗಂಟೆಯೊಳಗೆ ಪ್ರಜ್ಞೆ ಬರಲಿಲ್ಲ ಅಂದರೆ ಕೋಮಕ್ಕೆ ಹೋದರೂ ಹೋಗ್ಬೋದು ಎಂದು ನನ್ನ ಹೃದಯ ಬಡಿತವನ್ನೇ ನಿಲ್ಲಿಸಿಬಿಟ್ಟರು. ನೋ ನೋ ಡಾಕ್ಟರ್, ಅವಳಿಗೆ ಏನಾಗಬಾರ್ದು. ಅವಳಿಲ್ಲ ಅಂದರೆ ನಾನಿಲ್ಲ. ಹೇಗಾದರೂ ಉಳಿಸ್ಕೊಡಿ. ಈ ಪರಿಸ್ಥಿತಿಲಿ ಅವಳನ್ನು ಹೊರತನ್ನಿ ಎಂದು ಡಾಕ್ಟರ್. ನಿಮ್ಮ ಕಾಲಿಗೆ ಬೀಳ್ತೀನಿ, ಅವಳನ್ನು ಕೈ ಬಿಡಬೇಡಿ ಪ್ಲೀಸ್. ನನ್ನ ರೋದನೆ ಕಂಡು ಡಾಕ್ಟರ್ ಕೂಡ ಬೆಚ್ಚಾದರು. ಇರುವ ವಿಷಯ ಹೇಳಿದರೂ ಸುಳ್ಳು ಆಶ್ವಾಸನೆ ನೀಡಲು ಅಣಿಯಿರಲಿಲ್ಲ. ಕಂಟ್ರೋಲ್ your self ಎಂದ ಡಾಕ್ಟರ್ ಕಡೆಯಿಂದ ನನಗಿದ್ದ ನಿರೀಕ್ಷೆ ಅಪಾರ. ನನ್ನ ಪಲ್ಲವಿಗೆ ಏನಾದರೂ ಆದರೆ ನಾನು ಹೇಗಿರಲಿ? ಅವಳಿಲ್ಲದ ಬದುಕನ್ನು ಹೇಗೆ ಕಲ್ಪಿಸಿಕೊಳ್ಳಲಿ? ಅವಳು ಜೀವಂತ ಶವವಾದರೆ ನಾನು ಜೀವವನ್ನೇ ಬಿಟ್ಟು ಬಿಡ್ತೀನಿ. ದುಃಖಕ್ಕೆ ಇಲ್ಲ ಯಾವುದೇ ಅಡೆತಡೆ. ಅವಳಿಗೆ ಕೇಳಿಸದೇನು ನನ್ನ ವೇದನೆ?